ನಾಳೆ ಬುಧವಾರದ ದಿನ ಮಹಾಶಿವರಾತ್ರಿ ಹಬ್ಬವಿದೆ. ಮರೆತು ಕೂಡ ಈ ತಪ್ಪುಗಳನ್ನು ಮಾಡಬಾರದು. ಹಬ್ಬದ ದಿನದಂದು ಮಾಡಿದರೆ ನೀವು ಸಕಲ ದೋಷಕ್ಕೆ ಗುರಿಯಾಗುತ್ತೀರಾ. ನಾಳೆ ಶಿವ ಪೂಜೆಯಲ್ಲಿ ನಿಯಮಗಳನ್ನು ಖಚಿತವಾಗಿ ಪಾಲಿಸಬೇಕು. ಶಿವನಾಮ ಸ್ಮರಣೆ ಹೇಗೆ ಮಾಡಬೇಕು, ಜಯಗರಣೆ ಅಭಿಷೇಕ ಹೇಗಿರಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಸೊನ್ನೆ ಆರು ಆರು ಎರಡು.
ಮಹಾಶಿವರಾತ್ರಿ ಹಬ್ಬದಂದು ಶಿವನಿಗೆ ಯಾವ ದ್ರವ್ಯಗಳಿಂದ ಅಭಿಷೇಕ ಮಾಡಬೇಕು, ಯಾವ ಮಂತ್ರಗಳನ್ನು ಪಠಿಸಬೇಕು ಎಂದು ನೋಡೋಣ. ಈ ಬಾರಿ ಮಹಾಶಿವರಾತ್ರಿ ದಿನ ಮನೆಯಲ್ಲಿ ಶಿವಲಿಂಗ ಇಲ್ಲದವರು ಅಭಿಷೇಕ ಮಾಡಲು ಸಾಧ್ಯವೇ ಆಗುವುದಿಲ್ಲ ಅನ್ನುವವರು ದೇವಸ್ಥಾನಕ್ಕೆ ಬೆಳಗಿನ ಜಾವವೇ ತೆರಳಿ ಶಿವನಿಗೆ ಮಾಡುವಂತಹ ಅಭಿಷೇಕದ ದರ್ಶನವನ್ನು ಮಾಡುತ್ತಾ ಓಂ ನಮಃ ಶಿವಾಯ ಅಥವಾ ಶಿವ ಶಿವ ಎಂದು ನಾಮಸ್ಮರಣೆಯನ್ನು ಜಪ ಮಾಡಬೇಕಾಗುತ್ತದೆ. ನಿಮಗೆ ಯಾವ ದ್ರವ್ಯಗಳಿಂದ ಅಭಿಷೇಕ ಮಾಡಲು ಸಾಧ್ಯವಾಗುವುದಿಲ್ಲ ಎನ್ನುವವರು ಕನಿಷ್ಠ ನಾಳೆ ಮನೆಯಲ್ಲಿ ಆಗಿರಬಹುದು ಅಥವಾ ದೇವಾಲಯಗಳಲ್ಲಾಗಿರಬಹುದು, ಶುದ್ಧ ಜಲದಿಂದ ಅಭಿಷೇಕ ಮಾಡಿ. ಇದರಿಂದ ಶಿವನು ಪ್ರಸನ್ನಗೊಳ್ಳುತ್ತಾನೆ. ಯಾವುದೇ ಅಭಿಷೇಕ ಮಾಡಲು ಸಾಧ್ಯವಾಗುವುದಿಲ್ಲ ಎನ್ನುವವರು ಕನಿಷ್ಠ ನಾಳೆ ಮನೆಯಲ್ಲೇ ಆಗಿರಬಹುದು ಅಥವಾ ದೇವಾಲಯದಲ್ಲೇ ಆಗಿರಬಹುದು, ಶುದ್ಧ ಜಲದಿಂದ ಶಿವಾಭಿಷೇಕ ಮಾಡಿ. ಇದರಿಂದ ಕೂಡ ಶಿವನು ಪ್ರಸನ್ನಗೊಂಡು ವಿಶೇಷವಾಗಿ ನಿಮ್ಮ ಪರಿಸ್ಥಿತಿ ಅರಿತು ಅನುಗ್ರಹಿಸುತ್ತಾನೆ. ನಿಮ್ಮ ಕಷ್ಟಗಳಿಂದ ನಿಮಗೆ ಮುಕ್ತಿ ಬೇಕು, ಹಣದ ಹೊಳೆಯೇ ಹರಿಯಬೇಕು, ಹಣದ ಏಳಿಗೆ ಆಗಬೇಕು, ಉತ್ತಮ ಆರೋಗ್ಯ, ಕುಟುಂಬ ಸುಖ ಬೇಕೆಂದು ನಾಳೆ ಮರೆಯದೆ ಈ ಒಂದು ಕೆಲಸವನ್ನು ನೀರಿನಿಂದ ಮಾಡಿ. ಇದರಿಂದ ನಿಮಗಿರುವಂತಹ ಅನೇಕ ರೀತಿಯಾದಂತಹ ಜಾತಕ ದೋಷಗಳು, ಕುಜ ದೋಷಗಳು ತೊಲಗಿ ಅದೃಷ್ಟ ಕೂಡಿ ಬರುತ್ತದೆ. ನಾಳೆ ಮಹಾಶಿವರಾತ್ರಿಯ ದಿನದಂದು ದಣಿದವರ ಅಥವಾ ಹಸಿದವರ ಸೇವೆಯನ್ನು ಮರೆಯದೆ ಮಾಡಬೇಕು. ಹಸಿದವರಿಗೆ ನಾಳೆ ಹಣ್ಣು, ಹಾಲು, ಆಹಾರ ಈ ರೀತಿಯಾಗಿ ನೀಡಿ ಗೌರವಿಸಿ. ದಣಿದವರಿಗೆ ಶುದ್ಧ ಜಲ ದಾನವಾಗಿ ನೀಡಿ. ಮನೆಯ ಮೇಲ್ಭಾಗದಲ್ಲಿ ಒಂದು ಮಡಕೆಯಲ್ಲಿ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ನಾಳೆಯಿಂದ ಶುದ್ಧ ಜಲವನ್ನು ಇಡಲು ಆರಂಭಿಸಿ. ಮನೆಯ ಮೇಲೆ ಆಗದಿದ್ದರೆ ಮನೆಯ ಮುಂದಾದರೂ ಅಥವಾ ದೇವಾಲಯದಲ್ಲಾದರೂ ಸರಿ ಪಕ್ಷಿ ಪ್ರಾಣಿಗಳಿಗೆ ಕುಡಿಯಲು ನೀರನ್ನು ಇಡಿ. ನೀವು ಇಟ್ಟಂತಹ ನೀರನ್ನು ಪಕ್ಷಿ ಪ್ರಾಣಿಗಳು ಕುಡಿದಂತೆ ನಿಮ್ಮ ಕಷ್ಟಗಳು ಕೂಡ ನಾಳೆಯಿಂದ ಮಂಜಿನಂತೆ ಕರಗುತ್ತಾ ಹೋಗುತ್ತದೆ. ನಾಳೆಯಿಂದ ಆರಂಭಿಸಿ. ಸಾಧ್ಯವಾದಷ್ಟು ದಿನ ಈ ಕೆಲಸವನ್ನು ಮರೆಯದೆ ಮಾಡಿ. ಇದರಿಂದ ನಿಮಗಿರುವ ಅನೇಕ ದೋಷಗಳು ಕೂಡ ಪರಿಹಾರವಾಗುತ್ತದೆ.
ಬೆಟ್ಟದಂತೆ ಬರುವ ಕಷ್ಟಗಳು ಚಿಕ್ಕದಾಗಿ ಬಂದು ಕಣ್ಣಿಗೆ ಕಾಣದಂತೆ ಹೋಗುತ್ತದೆ. ಶಿವಾನುಗ್ರಹ ಇರುವುದರಿಂದ ವಿಶೇಷವಾಗಿ ಲಭಿಸುತ್ತದೆ. ಇನ್ನು ಗಂಡ ಹೆಂಡತಿ ಚೆನ್ನಾಗಿಲ್ಲ, ಇಬ್ಬರು ಯಾವಾಗಲೂ ಜಗಳ, ಕಿತ್ತಾಟ, ಹೊಂದಾಣಿಕೆ ಇಲ್ಲ, ಮನಸ್ತಾಪ ಹೆಚ್ಚಾಗುತ್ತಿದೆ. ಶಿವಪಾರ್ವತಿಯರ ಅನುಗ್ರಹ ಬೇಕೆಂದರೆ ನಾಳೆ ಮರೆಯದೆ ಬಿಳಿ ಬಣ್ಣದ ಪುಷ್ಪಗಳಿಂದ ಶಿವನ ಮುಂದೆ ಕುಳಿತು ಒಂದೊಂದೇ ಪುಷ್ಪವನ್ನು ಅರ್ಪಿಸುತ್ತಾ ಓಂ ನಮಃ ಶಿವಾಯ ಎಂದು ನೂರ ಎಂಟು ಬಾರಿ ಹೇಳಿಕೊಳ್ಳಿ. ಇದರಿಂದ ಗಂಡ ಹೆಂಡತಿಯ ನಡುವೆ ಇದ್ದಂತಹ ಮನಸ್ತಾಪಗಳು ಶೀಘ್ರವಾಗಿ ದೂರವಾಗುತ್ತವೆ. ಗಂಡನಿಗೆ ಕೆಟ್ಟ ಚಟಗಳು ಅಭ್ಯಾಸವಿದ್ದರೂ ಕೂಡ ಇದರಿಂದ ದೂರವಾಗುತ್ತದೆ. ಇನ್ನು ನಾಳೆಯ ದಿನ ಶಿವಾಲಯದಲ್ಲಿ ಇರುವಂತಹ ಗಿಡ ಮರಗಳಿಗೆ ಜಲವನ್ನು ಅರ್ಪಿಸಿ, ದೇಗುಲದ ಮೆಟ್ಟಿಲುಗಳನ್ನು ತೊಳೆದು ಅರಿಶಿನ ಕುಂಕುಮದ ಬೊಟ್ಟನ್ನು ಹಿಡಿ. ಶಿವನಿಗೆ ನಾಳೆ ಮರೆಯದೆ ಪ್ರದಕ್ಷಿಣೆಯನ್ನ ಮಾಡಿ. ನಾಳೆ ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಬೆಳಗಿಸಿರುವಂತಹ ದೀಪಕ್ಕೆ ತುಪ್ಪವನ್ನು ಅಥವಾ ಎಣ್ಣೆಯನ್ನು ಬಳಸಿ ದೀಪಾರಾಧನೆಯನ್ನ ಮಾಡಿ. ತುಪ್ಪದಿಂದ ದೀಪ ಬೆಳಗಿಸಲು ಸಾಧ್ಯವಾಗದಿಲ್ಲದಿದ್ದರೆ ತುಪ್ಪದಿಂದ ದೀಪವನ್ನು ಬೆಳಗಿಸಲು ಸಾಧ್ಯವಾಗದಿದ್ದರೆ ಕೊಬ್ಬರಿ ಎಣ್ಣೆ ಆಗಿರಬಹುದು ಅಥವಾ ಎಳ್ಳೆಣ್ಣೆಯಿಂದಲೂ ಕೂಡ ದೀಪಾರಾಧನೆಯನ್ನ ಮಾಡಿಕೊಳ್ಳಬಹುದು. ನಾಳೆ ಮಹಾಶಿವರಾತ್ರಿ ದಿನದಂದು ಶತ್ರು ಬಾಧೆಯಿಂದ ಮುಕ್ತರಾಗಲು, ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ಕಳೆದು ಆಯಸ್ಸು ಆರೋಗ್ಯ ವೃದ್ಧಿಯಾಗಲು, ಸದಾಶಿವನ ರಕ್ಷಣೆ ನಿಮ್ಮ ಜೊತೆಗಿರಲು, ಕುಟುಂಬದ ಏಳಿಗೆಗಾಗಿ ನಾಳೆ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮುಗಿಸಿ ರುದ್ರಕವಚವನ್ನು ಪಾರಾಯಣ ಮಾಡಿ ಅಥವಾ ಕೇಳಿ. ಶಿವನಿಗೆ ಬಿಳಿ ಪುಷ್ಪ ಅಂದರೆ ಬಿಳಿ ಎಕ್ಕದ ಹೂವು, ಹುನ್ಮತಿ ಪುಷ್ಪ, ತುಂಬೆ ಪುಷ್ಪವನ್ನು ವಿಶೇಷವಾಗಿ ಅರ್ಪಿಸಬಹುದು. ಯಾವುದಾದರೂ ಸಿಗಲಿಲ್ಲವೆಂದರೆ ಒಂದು ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಿದರೂ ಸಾಕು. ನಾಳೆ ಶಿವನಿಗೆ ಬೇಡಿಕೊಳ್ಳಬೇಕಾದರೆ ನನಗೆ ಅದೇ ಬೇಕು ಇದೇ ಬೇಕು ಎಂದು ಕೇಳಿಕೊಳ್ಳಬೇಡಿ. ಭಗವಂತ ಶಿವ, ನಿನ್ನ ಕರುಣೆ ನಿನ್ನ ಕೃಪೆ ಒಂದನ್ನು ನನ್ನ ಮೇಲೆ ತೋರಿಸು, ನಿನ್ನ ಅನುಗ್ರಹವನ್ನು ನನ್ನ ಕುಟುಂಬಕ್ಕೆ ನೀಡು ಎಂದು ಬೇಡಿಕೊಂಡರೆ ಸಾಕು. ಇನ್ನು ಅತಿಯಾಗಿ ಮುಖ್ಯವಾಗಿ ಉಪವಾಸ ಮಾಡುತ್ತೇವೆ, ಮಹಾಶಿವರಾತ್ರಿ ನಿಯಮಬದ್ಧವಾಗಿ ಮಾಡುತ್ತೇವೆ ಅಂದ ಮೇಲೆ ಸರಿಯಾದ ವಿಧಾನದಲ್ಲಿ ಮಾಡಲೇಬೇಕು. ಅರ್ಧಂಬರ್ಧ ಉಪವಾಸ ಮಾಡುವುದು ಮಾಡಬಾರದು. ನಿಮಗೆ ಶಕ್ತಿ ಇದೆಯಾ, ಆರೋಗ್ಯ ಚೆನ್ನಾಗಿದೆಯಾ, ಉಪವಾಸ ಮಾಡ್ತೀವಿ ಅಂದರೆ ಉಪವಾಸವಿದ್ದು ಶಿವನ ಪೂಜೆಯನ್ನು ತಪ್ಪದೇ ಮಾಡಿ. ಉಪವಾಸ ಮಾಡುತ್ತೇವೆ ಅಂತ ಹೇಳಿ ಮಧ್ಯದಲ್ಲಿ ಉಪವಾಸವನ್ನು ಮುರಿಯಬಾರದು. ಇನ್ನು ಜಾಗರಣೆಯ ಹೆಸರನ್ನು ಹೇಳಿಕೊಂಡು ಟಿವಿ ಮನೋರಂಜನೆ, ಮೊಬೈಲ್ನಲ್ಲಿ ಅದು ಇದು ನೋಡುವುದು, ಆಟಗಳನ್ನು ಆಡುತ್ತಾ ಸಮಯ ಕಳೆಯದೆ ತಪ್ಪದೇ ಶಿವನನ್ನು ನೆನೆಯುತ್ತಾ ಆತನ ನಾಮಸ್ಮರಣೆಯನ್ನು ಮಾಡುತ್ತಾ ಜಾಗರಣೆಯನ್ನು ಮಾಡಬೇಕು. ಇನ್ನು ಶಿವರಾತ್ರಿ ಜಾಗರಣೆಯ ಆದ ಮೇಲೆ ರಾತ್ರಿಯೆಲ್ಲ ಜಾಗರಣೆ ಮಾಡಿದ್ದೀನಿ, ಇವತ್ತು ಚೆನ್ನಾಗಿ ನಿದ್ರೆ ಮಾಡೋಣ ಅಂತ ಬೆಳಗಿನ ಸಮಯದಲ್ಲಿ ನಿದ್ರಿಸಿದರೆ ಜಾಗರಣೆಯ ಫಲ ಸಿಗುವುದಿಲ್ಲ. ಇದು ನೆನಪಿರಲಿ. ನಾಳೆ ನಾಳೆ ಮಹಾಶಿವರಾತ್ರಿ ದಿನದಂದು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಕುಸಿದು ಅಥವಾ ಬಿಸಿ ಮಾಡಿದ ಹಾಲುಗಳನ್ನು ಶಿವನಿಗೆ ಅರ್ಪಿಸಲೇಬಾರದು. ದೇಸಿ ಹಸುವಿನ ಹಾಲನ್ನು ಮಾತ್ರ ಅಭಿಷೇಕಕ್ಕೆ ಬಳಸಬೇಕು. ದೇಸಿ ಹಸುವಿನ ಹಾಲು ಸಿಗಲಿಲ್ಲವೆಂದರೆ ಶುದ್ಧ ಜಲವನ್ನೇ ವಿಶೇಷವಾಗಿ ಶಿವನಿಗೆ ಅರ್ಪಿಸಿ.
ನಮಸ್ಕಾರವನ್ನು ಮಾಡಿಕೊಳ್ಳಿ. ಶಿವರಾತ್ರಿಯ ದಿನ ಶಿವನ ಪ್ರೀತಿಗೋಸ್ಕರ ತಂಬಿಟ್ಟಿನ ದೀಪ ಬೆಳಗಿಸುವುದು, ಬೆಲ್ಲದ ದೀಪವನ್ನು ಬೆಳಗಿಸುವುದು ಅಥವಾ ತೆಂಗಿನಕಾಯಿಯ ದೀಪಾರಾಧನೆಯನ್ನು ಮಾಡಿಕೊಳ್ಳುವುದು ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಬೆಳಗಿಸಿ ಕೈ ಮುಗಿರಿ. ಸ್ತ್ರೀಯರು ಅಭಿಷೇಕ ಮಾಡಬಾರದು. ಬದಲಾಗಿ ದೇವಸ್ಥಾನದಲ್ಲಿ ಆಗಿರಬಹುದು ಅಥವಾ ಮನೆಯಲ್ಲೇ ಆಗಿರಬಹುದು. ಬೇರೆಯವರು ಅಭಿಷೇಕ ಮಾಡುವುದನ್ನು ಕಣ್ತುಂಬಿಸಿಕೊಂಡು ಶಿವನಾಮ ಸ್ಮರಣೆಯನ್ನ ಮಾಡಿ. ಈ ರೀತಿ ಶಿವರಾತ್ರಿಯ ದಿನದಂದು ಮಹಾಕುಂಭಮೇಳದ ಕೊನೆಯ ದಿನವಾಗಿದ್ದು ಈ ದಿನವು ಅಮೃತ ಸ್ಥಾನಕ್ಕೆ ವಿಶೇಷ ಮಹತ್ವವಿದೆ. ಮನೆಯ ಸದಸ್ಯರು ಈ ದಿನ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಸ್ನಾನವನ್ನ ಮಾಡಿದರೆ ತುಂಬ ಉತ್ತಮ. ನೋಡಿದರಲ್ಲ, ಮಹಾಶಿವರಾತ್ರಿಯ ದಿನ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು, ಯಾವ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಓಂ ನಮಃ ಶಿವಾಯ ಎಂದು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷವಾದ ವಿಶೇಷವಾದ ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.